100 ಅನುಸ್ವಾರ ಶಬ್ದಗಳು. ಎಂದು, ಎಂಬ, ತುಂಬಿ, ಅಂದ, ಚಂದ, ಮಂದ, ಹಂಸ, ಎಂಥ, ಅಂದರೆ, ಎಂತಹ, ಬಂದನು, ಬಂಧು, ಗಂಗಾನದಿ, ಹೆಂಡತಿ, ಮನೆಯಿಂದ, ಶಾಲೆಯಿಂದ, ನಿಂತು, ನಿಂತು, ಕಂದ, ಗಿಡಮರಗಳಿಂದ, ಹಣ್ಣುಗಳಿಂದ, ಮುಂದೆ, ಹಿಂದಿನ, ಸಂತೆ, ತಂದು, ಎಂದನು, ಯಾರೆಂದು, ಆನಂದ, ಕಂಠ, ಕಂಠ, ಬಂದವರು, ಎಂದರೇನು, ತಂದಿತು, ನದಿಯಿಂದ, ಆರಂಭ, ಸಂತೋಷ. ಒಂದೊಂದು ತಂದೆಯ ಬಂದಾಗ, ಬಂಗಾರ, ಮುಂಗುಸಿ ಮುಂತಾದ, ಭಯದಿಂದ, ಜಂಗಣಿ, ಶೇಂಗಾ, ಸಿಂಹ, ಗುಂಪಿಗೆ, ತೇಂಗು, ತಿಂದು, ಕಂಡ, ಗಂಡ, ಗಂಟೆ, ಗುಂಪಿಗೆ, ತೇಂಗು, ತಿಂದು, ಕಂಡ, ಗಂಡ, ಗಂಟೆ, ಗುಂಡಿ. ತಂದೆ, ಹೊಂದಿಸಿ, ಸಂಸಾರ, ಬೇಕೆಂದು, ನನಗಿಂತ, ಲಿಂಬೆ, ಇಂಗು, ಕೆರೆಯಿಂದ, ಪಾಠಗಳಿಂದ, ಇದರಿಂದ, ಅದರಿಂದ, ಸಂಬಂಧ, ಮೇಲಿನಿಂದ, ತಂಪು, ಆಡಂಬರ, ಏನೆಂದು, ವಂದನೆ. ಹೊಂದು, ಅಖಂಡ, ದಂಪತಿ, ಕುಟುಂಬ, ನಂತರ, ವಂಶ, ಬಂದರೆ, ಸಮಯದಿಂದ, ನಿರಂತರ, ಆನಂತರ, ಇಂತಹ, ಅಂಟಿಸು, ನಿರಂತರ, ಅನಂತರ, ಇಂತಹ, ಅಂಟಿಸು, ಚೀಲದಲ್ಲಿ, ಅಂತಹ, ನೀರಿನಿಂದ, ಲಿಂಗ, ಅಂಶ. ಎಂದರೆ, ಸಂಚಾರ, ಯಾರೆಂದು, ತಂಗಿ, ಇಂದು, ಅಂದು, ವಾರದಂದು, ಕಂಡಾಗ, ಹೊಂದಿವೆ, ಉಂಡೆ, ಬೀಜದಿಂದ, ಚಲನಾಂಗ, ಕಡೆಯಿಂದ. ಲಿಂಗ kangaroo. Thank you so much, friends. Subscribe ಮಾಡ್ಕೊಳ್ಳಿ. ಧನ್ಯವಾದಗಳು.